Hi, good morning friends. Friends, ಇವತ್ತು ಬೆಳ್ ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ನಾನು ಇನ್ನೂ ಕಸ ಗುಡಿಸಿ ಎಲ್ಲ ಮನೆ ಒರೆಸೋಣ ಅಂದ್ಕೊಂಡಿದ್ದೆ. ನಾನು ಕಸ ಗುಡಿಸೋ ಅಷ್ಟೊತ್ತಿಗೆ ನನ್ನ ಮಗ ಆಗಲೇ ಎದ್ದು ಕೂತ್ಕೊಂಡು ನಾನು ಆಟ ಆಡಬೇಕು, ಆಟ ಆಡಿ ಬನ್ನಿ ನನ್ನ ಜೊತೆಗೆ ಅಂತ ಆಟಾಡ್ತಾ ಇದ್ದಾರೆ. ನನ್ನ ಕೊಂಡಿಸ್ಕೊಂಡು ಏನೂ ಕೆಲಸ ಮಾಡೋಕ್ಕೆ ಬಿಡ್ತಾ ಇಲ್ಲ, ಅವ್ರ ಜೊತೆನೇ ಕೂತ್ಕೋಬೇಕಂತೆ. ಅಲ್ಲ ಖುಷು, ಅಲ್ಲ ಹೌದಾ, ಆಟಾಡ್ಬೇಕಾ ನಿನ್ನ ಜೊತೆ? ಕೃಷ್ಣಂದು ತಲೆಪಟ್ಟಿ ಬರುತ್ತಲ್ಲ, ಅದು ಇಟ್ಕೊಂಡು ಆಟ ಆಡ್ತಾ ಇದ್ದಾನೆ. ಅವನಿಗೆಲ್ಲ ಇದೇ ಇದೇ ನಿಮಿಷ ಅಷ್ಟೇ, ಆಮೇಲೆ ಬೋರ್ ಆಗಿಬಿಡುತ್ತೆ ನಾವು ವಸ್ತುಗಳು ಏನೇ ಕೊಟ್ರು. ಆಮೇಲೆ ಒಂದು ಪಾತ್ರೆ ಯಾವುದೋ ಸೌಟು ಆ ಥರ ಶೈನಿಂಗ್ ಇರೋ ನೋಡಿಬಿಟ್ಟು ಅದು ಬೇಗ ಅಟ್ರ್ಯಾಕ್ಟ್ ಆಗ್ತಾನೆ. ಆವಾಗ ಅದನ್ನು ತೊಗೊಂಡೋಗಿ ಕೊಡಬೇಕು ಅವನಿಗೆ, ಹಂಗೆ ಮಾಡ್ತಾನೆ. ಅವನಿಗೆ ಸೌಂಡ್ ಬರ್ಬೇಕು, ಡಬ್ ಡಬ್ ಅಂತ ಎಲ್ಲ ಒಡೆಯೋದು, ಚಚ್ಚಾಕೋ ಥರ ಸೌಂಡ್ ಬರಬೇಕು ಅವನಿಗೆ. ಆವಾಗ ಇಷ್ಟಪಡ್ತಾನೆ ಸ್ವಲ್ಪ ಹೊತ್ತು. ನೋಡಿ, ರೂಮಲ್ಲಿ ಆಟ ಆಡ್ಕೊಂಡಿದ್ದ, ಈಗ ಆಗಲೇ ಬಂದ್ಬಿಟ್ಟ ಇಲ್ಲಿಗೆ, ಅಲ್ಲಿಲ್ವಲ್ಲ ಅಮ್ಮ ಅಂತ ಅಂದ್ಬಿಟ್ಟು. ಅದೇ ಬೇರೆಯವ್ರ ಮನೆಗೆಲ್ಲ ಹೋದಾಗ ಅಮ್ಮನೂ ಬೇಕಿಲ್ಲ, ಯಾರೂ ಬೇಕಿಲ್ಲ, ಅಲ್ಲೇ ಇದ್ಕೊಂಡು ಎಂಜಾಯ್ ಮಾಡ್ಕೊಂಡು ಇದ್ಬಿಡ್ತಾನೆ, ಮರ್ತೇ ಹೋಗ್ತಾನೆ ನನ್ನ. ಆದರೆ ಇಲ್ಲಿ ಮನೇಲಿ ಇದ್ದಾಗ ಮಾತ್ರ ಅಮ್ಮ ಬೇಕು, ಎಲ್ಲದಕ್ಕೂ ಅಮ್ಮ ಬೇಕು. ಅವರಪ್ಪ ಬಂದರೆ ಆವಾಗಲೂ ಅಮ್ಮ ಬೇಡ, ಅವರಪ್ಪನೇ ಸಾಕು, ಅಪ್ಪನೇ ಪ್ರಪಂಚ ಅಲ್ಲನ ಖುಷು? ಹಾಂ ನೋಡಿ ಹೆಂಗೆ ಸ್ಮೈಲ್ ಮಾಡ್ತಾನೆ ಕಳ್ಳ, ಡ್ಯಾನ್ಸ್ ಬೇರೆ ಆಡ್ತದೆ ಜಿಗ್ಗಿ ಜಿಗ್ಗಿ ಅಂತ. ಹಾಂ ಆಮೇಲೆ ಆಮೇಲೆ ಕ್ಯಾರೆಟ್ ತುತ್ತ ತಿಂತೀಯಾ? ಯಮ್ಮಿ ಯಮ್ಮಿ ತುತ್ತ ಬಾ. ಚಾರ್ವಿಕಿಗೆ ಕ್ಯಾರೆಟ್ನ ಬೇಯಿಸ್ಕೊಡೋಣ ಅಂದ್ಬಿಟ್ಟು ಮ್ಯಾಶ್ ಮಾಡ್ತಾಯಿದ್ದೀನಿ. ಇನ್ನು ಅಗ್ಯದೆಲ್ಲ ಅಷ್ಟು ಇದಾಗಲ್ಲ, ಇನ್ನು ಚಿಕ್ಕವನು. ಸೊ ಹಾಗಾಗಿ ಈಗ ಕೆಳಗಡೆ ಒಂದೆರಡು, ಮೇಲೊಂದು ಒಂದು ಹಲ್ಲು ಈಗ ಬರ್ತಾ ಇದೆ, ಮೇಲ್ಗಡೆ ಮೊಳಕೆ ಥರ ಬರ್ತಾ ಇದೆ ಅಲ್ಲಿ ಹಲ್ಲು. ಇನ್ನು ಕೆಳಗಡೆ ಎರಡು ಬಂದಿದೆ, ಆಫ್ ಬಂದಿದೆ, ಇನ್ನು ಸ್ವಲ್ಪ ಬರಬೇಕು. ಸೊ ಈ ಥರ ಮ್ಯಾಶ್ ಮಾಡಿಬಿಟ್ಟು ಚೆನ್ನಾಗಿ ಕೂಗಿಸ್ಬಿಟ್ಟು ಕುಕ್ಕರ್ನಲ್ಲಿ ಈ ಥರ ಮಾಡಿಕೊಡ್ತಿದ್ದೀನಿ. ಇದು ಕ್ಯಾರೆಟ್ ನೀರು ಒಂಚೂರು ಮಿಕ್ಕಿತ್ತು. ನನ್ನ ಮಗ ನೀರನ್ನೋದು ಕುಡಿಯಲ್ಲ, ಅದು ಹೇಗೆ ಕುಡಿಸ್ಬೇಕು ಅನ್ನೋದೇ ನನಗಂತೂ ಗೊತ್ತಾಗ್ತಾ ಇಲ್ಲ. ನೀರು ಅನ್ನೋದೇ ಕುಡಿಯಲ್ಲ, ಹೇಗೆ ಕುಡಿಸ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ನನ್ನ ಮಗ. ಏನು ನೀರು ಅಂದರೆ ಉಗೀತಾನೆ, ಬಾಟ್ಲಿಗೆ ಹಾಕ್ಕೊಟ್ರು ಇಲ್ಲ, ಲೋಟಕ್ಕೆ ಹಾಕ್ಕೊಟ್ರು ಇಲ್ಲ, ಸ್ಪೂನಲ್ಲಿ ಮಕ್ ಇಲ್ಲ. ನೋಡಿ ಆಗಲೇ ಬಂದ್ಬಿಟ್ಟ. ಬಾ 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 ಇಲ್ಲಿ.
ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು ನೆಕ್ಸ್ಟ್ ಡೇ. ಸೊ ಹಾಗಾಗಿ ಸೆಪ್ಟೆಂಬರ್ ತರ್ಡ್ ಇದು ವಿಡಿಯೋ ಮಾಡ್ತಾ ಇರೋದು. ರ್ಯಾಂಡಮ್ ವ್ಲಾಗ್ ಜೊತೆಗೆ ಇದು ಇರಲಿ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀವಿ. ಏನಿಲ್ಲ, ಸಿಂಪಲ್ಲಾಗಿ ಸುಮ್ಮನೆ ಹೊರಗಡೆ ಹೋಗಿ ಹಂಗೆ ದೇವಸ್ಥಾನಕ್ಕೆ ಹೋಗಿ, ಜಯನಗರಾಗ ಹೋಗಿದ್ವಿ. ಫೋರ್ತ್ ಬ್ಲಾಕ್ ತರ್ಡ್ ಬ್ಲಾಕ್ ಹತ್ರ ಗಣೇಶ ಇದೆ, ಅಲ್ಲಿ ಹೋಗ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಹಾಗೆ ಹೋಳಿಗೆ ಮನೆ ಹತ್ರ ಒಂದು ಬಂಗಾರ ಚಾಟ್, ಬಂಗಾರಪೇಟೆ ಚಾಟ್ಸ್ ಅಂತ ಇದೆ, ಅಲ್ಲಿ ಸಕ್ಕತ್ತಾಗಿರುತ್ತೆ ಚಾಟ್ಸ್ ಎಲ್ಲ. ಮಸಾಲೆ ಪೂರಿ, ಪಾನಿಪುರಿ ಎಲ್ಲ. ಪಾನಿ ಅಂತೂ ಸಕ್ಕತ್ತಾಗಿರುತ್ತೆ, ವೈಟ್ ಪಾನಿ, ಜ್ಯೂಸ್ ಆ್ಯಂಡ್ ಚಾಟ್ಸ್ ಅಂತ ಅದ್ರ ಹೆಸರು ಬಂದು. ಚೆನ್ನಾಗಿತ್ತು. ಫಸ್ಟು ನಾನು ಹೋಗಿ ತಿಂದು ಆಮೇಲೆ ಪಾಪುನ ಇಟ್ಕೊಂಡಿರ್ತಾರೆ ಕಾರಲ್ಲಿ ರಾಘು, ಆಮೇಲೆ ಅವ್ರಿಗೂ ತಂದು ಕೊಡ್ತೀನಿ. ಹೇಗಿದೆ ಅಂತ ಅವರೇ ಏನಂತಾರೆ ನೋಡೋಣ ಬನ್ನಿ. ಹೇಗಿದೆ ರೀ ಮಸಾಲೆ ಪುರಿ? ಹ್ಞೂ, ಚೆನ್ನಾಗಿದೆ. ಆ್ಯನಿವರ್ಸರಿ ದಿವಸ ಇವತ್ತು ಹೊರಗಡೆ ಬಂದಿರೋದು ಏನು ಅನಿಸ್ತಾ ಇದೆ? ಚೆನ್ನಾಗಿದೆ ಅನಿಸ್ತಿದ್ಯಾ? ಯಾರಪ್ಪ ಹಿಂಗೆ ಆಟ ಮಾಡ್ತಾ ಇರೋದು? ಹಾಂ, ಮುದ್ದು ಚಾರು ಆಟ ಮಾಡ್ತಾ ಇರೋದು, ಮಂಚದಿಂದ ಜಂಪ್ ಮಾಡಬೇಕು ಅಂತ ನೋಡಿ ಹೆಂಗೆ ಮಾಡ್ತಾನೆ ಅಂತ ಹೋಗ್ಬಿಟ್ಟು ಹೇಳ್ತೀನಿ ತಡಿ, ಎಲ್ರಿಗೂ ಹೇಳ್ತೀನಿ, ನೀನೇನೇನು ತರಲೆ ಮಾಡ್ತೀಯ ಅಂತ ಹೇಳ್ತೀನಿ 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 ನಿಂಗೆ. ನೋಡಿ ನೋಡಿ ಹಿಂಗೆ ಜಂಪ್ ಮಾಡೋಕ್ಕೆ ಹೋಗ್ತಾನೆ. ತರಲೆ ತರಲೆ ಇದು. ಸೊ ಮಾರ್ನಿಂಗ್ ದೋಸೆ ಮಾಡಿದ್ದೆ. ದೋಸೆಗೆ ಇದು ಬಸ್ಸಾರು ಮಾಡಿಬಿಟ್ಟಿದ್ದೆ ಫಸ್ಟೇ, ತೀಲಿ ಬಸ್ಸಾರು, ಅಲಸಂದೆ ಕಾಳು ಮತ್ತು ಹುರುಳಿಕಾಯಿ ಹಾಕ್ಬಿಟ್ಟು ಬಸ್ಸಾರು ಮಾಡಿದ್ದೆ. ಅದು ಪಲ್ಯ ಮತ್ತು ಅನ್ನ ಎಲ್ಲ ಮಾಡಿಟ್ಟಿದ್ದೀನಿ. ಬೇಗ ಎಲ್ಲ ಒಂದೇ ಸತಿ ಬೆಳಗ್ಗೆನೇ ಮಾಡ್ಕೊಂಬಿಟ್ರೆ ಸ್ವಲ್ಪ ನಮಗೂ ಫ್ರೀ ಆಗುತ್ತೆ. ಅವನ ಜೊತೆನೂ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಬೋದು ಪಾಪು ಜೊತೆ. ಪಾತ್ರೆನೂ ಎಲ್ಲ ಸ್ವಲ್ಪ ಆಗಿಂದಾಗೆ ತೊಳೆದಿಟ್ಕೊಂಡ್ಬಿಟ್ಟಿದ್ದೀನಿ. ಹಾಗೆ ಸಾಂಬಾರು ಕೂಡ ರೆಡಿ ಇದೆ. ಸೊ ದೋಸೆ ಇನ್ನೇನೊಂದು ಸ್ವಲ್ಪ ಇದೆ, ಇನ್ನೊಂದು ಸ್ವಲ್ಪ ಅದನ್ನು ಹಾಕ್ಕೊಟ್ಬಿಟ್ಟು ತಿಂಡಿನೆಲ್ಲ ಮುಗಿಸಿದ್ರೆ ನಮ್ಮದು ಎಲ್ಲ ಕೆಲಸ ಮುಗಿಯುತ್ತೆ. ನೆಕ್ಸ್ಟು ಸ್ವಲ್ಪ ಫ್ರೀಯಾಗಿ ಆರಾಮಾಗಿ ಕೂತ್ಕೊಬೇಕು ಅಂತ ಅಂದ್ಕೊತೀನಿ, ಆದರೆ ಆಗಲ್ಲ ಅದು. ನೆಕ್ಸ್ಟು ಅವನಿಗೆ ಸರಿ ಮಾಡಬೇಕು, ಅದಾದಮೇಲೆ ಆ ಸರಿ ತಿನ್ನೋದಕ್ಕೆ ಅವನೊಂದು ಟೂ ಅವರ್ಸ್ ತೊಗೊತಾನೆ. ಅದಾದಮೇಲೆ ಎಲ್ಲ ನೋಡಬೇಕು ಇನ್ನು ಎಷ್ಟು ಟೈಮ್ ಸಿಗುತ್ತಾ ಇಲ್ವಾ ಅಂತ ಅಂದ್ಬಿಟ್ಟು. I love you Kush, I love you, Mama loves you Kush, Mama loves you. Give me high five, high five. ಹಿಂಗ ಹೈ ಫೈ ಕೊಡೋದು.